आप देख रहे हैं UTV news, मैं आपके साथ महबूब शेख।
ವ್ಯವಸ್ಥೆ ಕೊಟ್ಟಿದ್ದೀವಿ ಕುಡಿಯೋದಕ್ಕೆ. ಕರ್ನಾಟಕ ನೀರು ಕೊಡ್ತಾ ಇದೆ, ಕಾವೇರಿ ತಾಯಿ ನೀರು ಕೊಡ್ತಾ ಇದೆ. ಇವರು ಕರ್ನಾಟಕದಲ್ಲಿ ಬಂದು ಹೆಂಗೆ ಯಾವ ತರ ದುಡ್ಕೊಂಡು ಹೋಗ್ಬೇಕು ಇವ್ರಿಗೆ ಗೊತ್ತಿಲ್ಲ. ನಮ್ಮ ಕನ್ನಡಿಗರ ಮೇಲೆ ದೌರ್ಜನ್ಯವಾಗಿ ನಡ್ಕೊಳ್ತಾ ಇದ್ದಾರೆ ಇವರು. ಅದರಲ್ಲಿ ನೀನು ಅಧಿಕಾರಿಗಳು ಬೇರೆ ಇವರಿಗೆ ಸಾಥ್ ಬೇರೆ ಕೊಡ್ತಾ ಇದ್ದಾರೆ. ರೀ ಅಧಿಕಾರಿಗಳೇ, ನಿಮ್ಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ನಮ್ಮ ಕೆಆರ್ಎಸ್ ಪಾರ್ಟಿ ಯಾವ ತರ ಪಾಠ ಕಲಿಸುತ್ತೆ ಅಂತ ನಾವು ಮಾಡಿ ತೋರಿಸ್ಬೇಕಾಗುತ್ತೆ. ಎಚ್ಚರಿಕೆ.
ಇದು ಬೋರ್ಡು ಏನು ಇವತ್ತೇನ್ ಬಿಬಿಎಂಪಿ ಇಂದ ಕೊಟ್ಟಿದ್ದೀರಿ ಇವ್ರಿಗೆ ಬೋರ್ಡು ಅಂತ ಇದೀರೋ ದರಾನಿಗೆ ಇದು ಇವತ್ತು ಹಾಕ್ಬೇಕು, ಇವತ್ತೇ ಹಾಕ್ಬೇಕು. ಈಗಲೇ ತರ್ಸಿ ಹಾಕಿ. ನೀವು ಕೊಟ್ಟಿದ್ರೆ ಇವ್ನು ಹಾಕ್ಲಿ, ಇಲ್ವಾ ನೀವು ಆಫೀಸಿಂದ ಬಿಬಿಎಂಪಿ ಇಂದ ತರಿಸಿ ನೀವು ಹಾಕಿ. ಇಲ್ಲ ಇಲ್ಲ ಇವ್ನ್ಗೆ ಯಾರ್
ಬರಲ್ಲ ಇದು, ನಾವು ಜಸ್ಟ್ ಇನ್ಸ್ಪೆಕ್ಷನ್ ಮಾಡುವವರು.
ಓಕೆ, ಈಗ
ಹಾಕ್ಸೋದು ಇಕ್ಸೋದೆಲ್ಲ ಅಂಡರ್ ಬರುತ್ತೆ. ನಾನು ಅವ್ರಿಗೆ ಅವ್ರ ಗಮನಕ್ಕೆ ತರಿಸ್ಬಿಡ್ತೀನಿ.
ಬೋರ್ಡ್ ಹಾಕ್ಬೇಕು. ಇಲ್ಲ ಇವನ್ಗೆ ಯಾರಿಗೆ ಲೈಸೆನ್ಸ್ ಕೊಟ್ಟಿದ್ದೀರೋ ಇದನ್ನ ರದ್ದುಗೊಳಿಸ್ಬೇಕು. ಇದನ್ನ ಅವನಿಗೆ ಕ್ಯಾನ್ಸಲ್ ಮಾಡಿ ಬೇರೆ ಕೊಡಿ.
ಫೋನ್ ಮಾಡಿ, ಫೋನ್ ಮಾಡಿ. ಯೋಗೇಶ್ವರ.
ಮಾಡ್ಲಿ ಮಾಡ್ಲಿ ಅವ್ರದ್ದು.
ಸರ್, ಅವ್ರು ಮಾತಾಡ್ತಾರಂತೆ.
ಹಲೋ ಸರ್, ನಮಸ್ತೆ. JKS Raju ಅಂತ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ.
ಸರ್ ನಮಸ್ಕಾರ, ಹೇಳಿ ಸರ್. ನಮಸ್ಕಾರ, ಹೇಳಿ ಗೊತ್ತು.
ಅಲ್ಲ, ಲಾಸ್ಟ್ ಟೈಮ್ ಸಲ ನಿಮ್ಮ ಹತ್ರ ನಾನು ಮಾತಾಡಿದ್ದೆ, ತುಂಬ ಸಲ ಮಾತಾಡಿದ್ದೀನಿ ನೆಲಗದನಲ್ಲಿ ರೋಡ್ ಬಗ್ಗೆ.
ಹೌದು ಹೌದು ಹೌದು.
ಸರ್, ಇಲ್ಲಿ ಟಾಯ್ಲೆಟ್ಗೆ ಮೂತ್ರ, ಅದು ಮೂತ್ರಾಲಯ ಎಷ್ಟು ನೀವು ಚಾರ್ಜ್ ಮಾಡ್ತಾ ಇದ್ದೀರಾ? ಎಷ್ಟು ಫಿಕ್ಸ್ ಮಾಡಿದ್ದೀರಾ ನೀವು?
ಸರ್, ನಾವೇನು ಫಿಕ್ಸ್ ಮಾಡಿಲ್ಲ. ಎಷ್ಟು ರೂಪಾಯಿ ಸಾರ್ಸನ್ ಹೇಳಿ.
ಹ್ಮ್
ಅವನೇನಾದ್ರೂ 2 ರೂಪಾಯಿ ಮೇಲ್ಪಟ್ಟು ತಗೊಂಡ್ಬಿಟ್ರೆ ಅವನಿಗೆ ನಾನು ಹೇಳಿದೀನಿ, ನಮ್ಮ ಮಾರ್ಷಲ್ಗೆ ಹೇಳಿದೀನಿ, ಅವನೇನಾದ್ರು ಜಾಸ್ತಿ ಚಾರ್ಜ್ ಅಂದ್ರೆ ಚೆಕ್ ಮಾಡ್ಕೊಂಬಂದು ನನಗೆ ಹೇಳಿ, ಇವತ್ತು ನೋಟಿಸ್ ಇಶ್ಯೂ ಮಾಡ್ತೇನೆ ಅಂತ ಹೇಳಿದೀನಿ ಅವನಿಗೆ.
ಹ್ಮ್ ಸರ್, ಅವನು ಮೂತ್ರಾಲಯ 2 ರೂಪಾಯಿ ತಗೊಳ್ತಾ ಇದ್ದಾನೆ, 5 ರೂಪಾಯಿ ಟಾಯ್ಲೆಟ್ ತಗೊಳ್ತಾ ಇದ್ದಾನೆ. ಫ್ರೀ ಇದೆ ಅಲ್ವಾ ಮೂತ್ರಾಲಯ? ಯಾವಾಗಿಂದ ಫಿಕ್ಸ್ ಮಾಡಿದ್ದೀರಾ ನೀವು 2 ರೂಪಾಯಿ?
ಈಗ ನೋಡಿ, ಅದು ಪ್ಯೂರ್ಲಿ ಅವ್ರು ಇದು BOT basis ಏನ್ ಸರ್, ಈಗ ಅವನಿಗೆ ಒಂದು ಬ್ಲೀಚಿಂಗ್ ಪೌಡರ್ ತಗೊಳೋದಕ್ಕೆ, ಫೆನೈಲ್ ತಗೊಳೋದಕ್ಕೆ ಎಲ್ಲ ಮೇಂಟೆನೆನ್ಸ್ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಯೂರಿನಲ್ಸ್ಗೆಲ್ಲ 2 ರೂಪಾಯಿ ಚಾರ್ಜ್ ಮಾಡ್ತಾರೆ, ಎಲ್ಲಾ ಕಡೆಗೂ ಚಾರ್ಜ್ ಮಾಡ್ತಾ ಇದಾರೆ.
ಅದ್ ಹೆಂಗೆ ಸರ್ ಮಾಡ್ತಿದ್ದೀರಾ ನೀವು? ಫ್ರೀ ಅಂತ ಮಾಡ್ಬಿಟ್ಟು ಪಬ್ಲಿಕ್ ಯಾವ ತರ?
ಪಬ್ಲಿಕ್ಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲೇಬೇಕು ಇವರು.
ಒಂದೇ ನಿಮಿಷ, ಒಂದೇ ನಿಮಿಷ.
ಪಬ್ಲಿಕ್ ಜಾಗದಲ್ಲಿ ಅಲ್ಲ, ನಮ್ಮ ಬಿಬಿಎಂಪಿ ಜಾಗದಲ್ಲಿ ಇವರು ಕಟ್ಕೊಂಡು ಇದನ್ನ ಬಾತ್ರೂಮ್ ನ ಮೇಂಟೈನ್ ಮಾಡ್ತಿದ್ದಾರೆ ಅಂದ್ರೆ ಪಬ್ಲಿಕ್ ಕೊಡ್ಬೇಕಾಗಿರೋ ಮೂಲಭೂತ ಸೌಕರ್ಯನ ಕೊಟ್ಟು ಆಮೇಲೆ ಮಿಕ್ಕಿದಕ್ಕೆ ಏನಿದೆ ಅದಕ್ಕೆ ಚಾರ್ಜಸ್ ಮಾಡ್ಬೇಕಾಗ್ತದೆ ನೀವು.
ಯೂರಿನ್ ಪಾಸ್ಗೆ ಹೆಂಗ್ ಸ್ವಾಮಿ ಚಾರ್ಜ್ ಮಾಡ್ತೀರಾ ನೀವು?
ಹಂಗಾದ್ರೆ ಸ್ವಾಮಿ, ನೀವು ಈ ತರ ಮಾಡ್ರೆ ರೋಡೆಲ್ಲ ಒಯ್ಕೊಂಡು ಹೋಗ್ತಾರೆ, ಅದಕ್ಕೆ ಬಿಟ್ಬಿಡಿ.
ಹೇಳಿ ಒಂದು ನಿಮಿಷ.
ಅರ್ಥ ಆಯ್ತಾ? ನೀವು 2 ರೂಪಾಯಿ ಕೊಡೋ ಬದಲು ಸ್ವಾಮಿ, ನಾವ್ ಹೇಳ್ತೀವಿ ಈಗ, ನಾವೇನ್ ಮಾಡ್ತೀವಿ, ನಾವ್ ಹೇಳೇ ಬಿಡ್ತೀವಿ ಈಗ, ವಿಡಿಯೋ ಮಾಡ್ಬಿಟ್ಟು ನಾವ್ ಹೇಳೇ ಬಿಡ್ತೀವಿ, ನೋಡಿ ಈ ತರ ಇದೆ, ಅಧಿಕಾರಿ ಈ ತರ ಹೇಳ್ತಾವ್ರೆ, ಇನ್ನು ಯಾರು ಬಾತ್ರೂಮ್ ಅಲ್ಲಿ ಹೋಗ್ಬೇಡಿ, ಎಲ್ಲ ಹುಚ್ಚರಿ ಎಲ್ ಬೇಕಲ್ಲಿ ಒಯ್ಕೋಬಿಡಿ ಅಂತ ನಾವ್ ಹೇಳ್ಬಿಡ್ತೀವಿ.
ಆ ಹುಚ್ಚ ಎಲ್ಲಂದ್ರಲ್ಲಿ ಉಯ್ಕೊಂಡ್ರೆ ಮಾಸ್ಟರ್ಗಳು ಕಳ್ಸಿ ಫೈನ್ ಹಾಕ್ತಾರೆ ಅದಕ್ಕೆ.
ಹಾ.
ನೋಡಿ ಇವರೇ, ಒಂದ್ ನಿಮಿಷ ಕೇಳ್ರಿ. ಅವನು BOT basis ಮೇಲೆ ಸ್ವಂತ ಖರ್ಚು ಮಾಡಿ ಮಾಡ್ಕೊಂಡಿದ್ದಾನೆ. ಅವನ ಅದಕ್ಕೆ ಮೇಂಟೆನೆನ್ಸ್ಗೋಸ್ಕರ ಸಣ್ಣ ಪುಟ್ಟ ಚಾರ್ಜ್ ಮಾಡ್ಬೇಕು.
ಸ್ವಾಮಿ.
ಸ್ವಂತ ಖರ್ಚಿನಲ್ಲಿ ಕಟ್ಕೊಂಡಿದ್ದಾರೆ ಅಂದ್ರೆ ಜಾಗ ಕೊಟ್ಟಿರೋದು BBMP ತಾನೆ?
BBMP, but ಅವ್ನು ಸ್ವಂತ ದುಡ್ಡು ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿದಾರಲ್ಲ.
ಸರ್, ಸರಿ ಸರ್, ಹೇಳ್ತೀನಿ ಕೇಳಿ. ಸ್ವಂತ ಖರ್ಚಿನಲ್ಲಿ ನಾನು ಕಟ್ಕೋತೀನಿ, ನನಗೂ ಕೊಡಿ ಸ್ವಾಮಿ, ನಾನು ಚಾರ್ಜ್ ಮಾಡ್ಬೋದಲ್ಲ ಆಮೇಲೆ. ಇದಕ್ಕೆ ಅವ್ನು ಸ್ವಂತ ಖರ್ಚಿನಲ್ಲಿ ಕಟ್ಕೊಂಡ್ರು ಕೂಡ ಮೂಲಭೂತ ಸೌಕರ್ಯನ ಪಬ್ಲಿಕ್ ಗೆ ಕೊಡ್ಲೇಬೇಕಾಗ್ತದೆ ನೀವು.
ನೀವು
ಹಾ, ಅಶೋಕ್.
ಹಾ, ನೀವು ಸ್ವಂತ ಖರ್ಚಲ್ಲಿ ಕಟ್ಕೊಂಡವನೆ ಅಂತ ಹೇಳಿ ನೀವು ಅದಕ್ಕೆ ಚಾರ್ಜಸ್ ಮಾಡ್ಬೇಕು ಅಂತ ಹೇಳ್ತಾ ಇದೀರಲ್ಲ,
ಸಿಗ್ನಲ್ ಇಂದ ಡೌನ್ ಅನ್ನು,
ಈಗ
ಕೊಡಿ ನಿಮ್ಮ ನೋಡಿ ಸ್ವಾಮಿ.
ಸಿಗ್ನಲ್ ಇಂದ ಡೌನ್,
ನೋಡಿ ನೋಡ್ರಿ, ಒಂದು ನಿಮಿಷ ಕೇಳಿ.
ಸಿಗ್ನಲ್ ಇಂದ ಡೌನ್ ಬರ್ರಿ.
ಅಗ್ರಿಮೆಂಟ್ ಆಗಿ ಏನಿದೆ ಅವ ಸುರೇಂದ್ರ
ಹಾ,
ABB ಕಡೆ, ABB ಕಡೆ, ABB ಕಡೆ.
ಕೊಡಿ, ನಾವು ಹುಡುಗರಿಗೆ ಕೊಡಿ ಒಂದು ನಿಮಿಷ.
ಕೊಡಿ ನೀವು ನಿಮ್ಮ ಇದೇನಲ್ಲಿ ಅಲ್ಲ, ನಿಮ್ಮ ಚಾರ್ಜ್ ಮಾಡ್ಬೇಕು ಅಂತ ಇದ್ರೆ ನಿಮ್ಮನ್ನಲ್ಲಿ ಏನಾದ್ರೂ
ಕೊಡಿ ಕೊಡಿ, ಒಂದು ನಿಮಿಷ ಕೊಡಿ ಸರ್ ನೀವು. ಅಗ್ರಿಮೆಂಟ್ ಏನಿದೆ ಅದು ಫಾಲೋ ಮಾಡ್ಲಿ ಸಾಕು ಅವನಷ್ಟೇ.
ಕೊಡಪ್ಪ. ಅಗ್ರಿಮೆಂಟ್ ಯಾರ ಹತ್ರ ಇದೆ ಕೊಡ್ರಿ.
ಇಸ್ಕೊಳ್ಳಿ ಸರ್, ಅವ್ರ ಹತ್ರ ಇಸ್ಕೊಳ್ಳಿ, ಅವ್ರ ಹತ್ರ, ಅವ್ರ ಹತ್ರ ಇಸ್ಕೊಳ್ಳಿ. ಅಗ್ರಿಮೆಂಟ್ ಆಗಿದ್ರೆ ಕಲೆಕ್ಟ್ ಮಾಡ್ಕೊಳ್ಳಿ, ಅಗ್ರಿಮೆಂಟ್ ಇಲ್ಲ ಅಂದ್ರೆ ಕಲೆಕ್ಟ್ ಮಾಡೋದ್ ಬೇಡ. ಹಲೋ.
ಹಾ ಹಾ ಆಯ್ತು ಸರ್, ಅಗ್ರಿಮೆಂಟ್ ನೋಡ್ತೀವಿ.
ರೀ, ಇಲ್ಲಿ ಮೋರಿ ಹತ್ರನೇ ಕಣ್ರಿ, ಮೋರಿ ಹತ್ರ.
ಸರ್, ನೋಡಿ ಸರ್, ಒಂದು ಅಗ್ರಿಮೆಂಟ್ ನೋಡಿ.
ನೋಡ್ತೀವಿ ನೋಡ್ತೀವಿ.
ಅದ್ರಾಗ ಏನಾದ್ರು ಮೆನ್ಷನ್ ಮಾಡಿದ್ರೆ ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಬೇಡ.
ಹಾ ಹಾ ಆಯ್ತು ಸರ್, ನೋಡ್ತೀವಿ.
ನೋಡಿ ಸರ್, ನಾಮಿನಲ್ ಮಾಡಿರ್ತಾರೆ ನೋಡಿ ಸರ್.
ನೋಡಿ ರಾಜು ಅವರೇ, ಫೋನ್ ಇಟ್ಕೊಡ್ತೀವಿ ನೋಡಿ. ಕಾಲ್ ಕಟ್ಟಾಯ್ತು, ಸರಿ ಸರ್.
ಅಶೋಕ್ ಇದೆ ನೋಡಿ ಇಲ್ಲಿ.
ಹಾ ಸರ್ ಬನ್ನಿ ಇಲ್ಲಿ. ಎಷ್ಟು ಕೊಟ್ರಿ? 5 rupees.
Latest news updates के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।